ಬೇಕು.
ಎಲ್ಲಿಯವರೆಗೆ ಹೋರಾಟ?
ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಕರ್ನಾಟಕ ರಾಜ್ಯ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಮಾಲೀಕರ ಸಂಘಗಳ ಒಕ್ಕೂಟ ಬೆಂಗಳೂರು ಕಲಬುರಗಿ ವಿಭಾಗದ ವತಿಯಿಂದ ಕಲಬುರಗಿ ವಿಭಾಗದ ಎಲ್ಲಾ RTO ಕಚೇರಿಗಳಿಲಿನ ಅವ್ಯವಸ್ಥೆಗಳನ್ನು ಸರಿಪಡಿಸುವುದು ಹಾಗೂ KKRTC ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಭಾರಿ ವಾಹನ ಚಾಲಕರ ತರಬೇತಿ ಕೇಂದ್ರದಲ್ಲಿ ಸಿಬ್ಬಂದಿಗಳ ಭ್ರಷ್ಟಾಚಾರ ಖಂಡಿಸಿ ಸಂಸ್ಥೆಯ ಒಪ್ಪಂದವನ್ನು ರದ್ದುಪಡಿಸಲು ಒತ್ತಾಯಿಸಿ ರಾಜ್ಯಾಧ್ಯಕ್ಷ ಆನಂದ ಪಾಟೀಲ ಅವರ ನೇತೃತ್ವದಲ್ಲಿ ಒಂದು ದಿನದ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿತ್ತು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು. ಕರ್ನಾಟಕ ರಾಜ್ಯ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಮಾಲೀಕರ ಸಂಘಗಳ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಮಾಲೀಕರ ಸಂಘಗಳ ಒಕ್ಕೂಟಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು.
ಇವತ್ತು ಕರ್ನಾಟಕ ರಾಜ್ಯ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಮಾಲೀಕರ ಸಂಘದ ಒಕ್ಕೂಟ ವತಿಯಿಂದ ಕಲಬುರಗಿಯ ಜಂಟಿ ಸಾರಿಗೆ ಆಯುಕ್ತರ ಕಚೇರಿ ಎದುರುಗಡೆ ಒಂದಿನದ ಸತ್ಯಾಗ್ರಹ ಧರಣಿ ನಡೆಸ್ತಾ ಇದ್ದೀವಿ. ಈ ಸತ್ಯಾಗ್ರಹ ಇವತ್ತು ಏನು ಧರಣಿ ಮಾಡ್ತಾ ಇದೀವಿ, ಇದಕ್ಕೆ ಮುಖ್ಯ ಕಾರಣಗಳು ಏನಪ್ಪಾ ಅಂತಂದ್ರೆ, ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಏನು ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಅವರು ಮತ್ತು ವಾಹನ ಚಾಲಕರುಗಳು ಏನು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ, ಇದರ ಬಗ್ಗೆ ಸುಮಾರು ಸರ್ತಿ ನಮ್ಮ ಜಂಟಿ ಸಾರಿಗೆ ಆಯುಕ್ತರಿಗೆ ಗಮನಕ್ಕೆ ತಂದರೂ ಕೂಡ ಯಾವುದೇ ಪರಿಹಾರ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ಧರಣಿ ಮಾಡಬೇಕಾಗಿದೆ. ನಮ್ಮ ಮುಖ್ಯ ಬೇಡಿಕೆಗಳು ಏನಪ್ಪಾ ಅಂತಂದ್ರೆ, ಈ ಕಲಬುರಗಿ ನಗರದಲ್ಲಿ ಇದ್ದಂತ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ವತಿಯಿಂದ ಏನು ವಾಹನ ಚಾಲಕರಿಗೆ ಒಂದಿನದ ತರಬೇತಿ ಏನು ಕೊಡ್ತಾ ಇದ್ದಾರೆ, ಇದ್ರ ಬಗ್ಗೆ ಅಲ್ಲಿ ನಡೆದಂತ ಅವ್ಯವಹಾರಗಳು, ಅಲ್ಲಿ ನಡೆದಂತ ಭ್ರಷ್ಟಾಚಾರಗಳು ಬಗ್ಗೆ ಸುಮಾರು ವಿಡಿಯೋಗಳನ್ನ ನಾವು ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಟ್ಟರು ಕೂಡ ಯಾವುದೇ ಉಪಯೋಗ ಆಗಿಲ್ಲ, ಯಾವುದೇ ಅದ್ರ ಬಗ್ಗೆ ಕ್ರಮನೂ ಕೈ ತಗೊಂಡಿಲ್ಲ. ಅದೇ ರೀತಿ ಕಲಬುರಗಿನಲ್ಲಿ ಏನು ಎಲೆಕ್ಟ್ರಾನಿಕ್ ಟ್ರ್ಯಾಕ್ ಏನಿದೆ, ಒಂದು ಡ್ರೈವಿಂಗ್ ಟೆಸ್ಟ್ ಕೊಡಬೇಕಾದ್ರೆ ಏನು ಎಲೆಕ್ಟ್ರಾನಿಕ್ ಟ್ರ್ಯಾಕ್ ನಲ್ಲಿ ಕೊಡುವಂತ ವ್ಯವಸ್ಥೆ ಮಾಡಿದೆ ಸರ್ಕಾರ, ಇದನ್ನ ಕೆಲವೊಂದು ಡ್ರೈವಿಂಗ್ ಸ್ಕೂಲ್ದವರು, ಕೆಲವೊಂದು ಮೋಟಾರ್ ವಾಹನ ಚಾಲನ ತರಬೇತಿ ಶಾಲೆಗಳು ಇದನ್ನ ಉಲ್ಲಂಘನೆ ಮಾಡಿ ಇಲ್ಲಿಂದ ಗುಲ್ಬರ್ಗಲಿಂದ ಸುಮಾರು ಒಂದು 20-25 ಜನರಿಗೆ ಕ್ರೂಸರ್ನಲ್ಲಿ ಮತ್ತೆ ಟೆಂಪೋ ಟ್ರಾವೆಲ್ನಲ್ಲಿ ತುಂಬ್ಕೊಂಡು ತುಂಬ್ಕೊಂಡು ಹೋಗ್ಬಿಟ್ಟು ಬಸವಕಲ್ಯಾಣದಲ್ಲಿ DL test ಮಾಡಿಸ್ತಾ ಇದ್ದಾರೆ. ಅಲ್ಲಿಂದ ಅಧಿಕಾರಿಗಳ ಜೊತೆ ಇದರಲ್ಲಿ ಶಾಮೀಲಾಗಿದ್ದಾರೆ. ಅಲ್ಲಿ ಯಾವುದೇ ರೀತಿಯ ಬಸವಕಲ್ಯಾಣದಲ್ಲಿ ಯಾವುದೇ ರೀತಿಯ DL ಟೆಸ್ಟ್ಗಳನ್ನ ಬಹಳ ಇರ್ರೆಗ್ಯುಲರ್ ಆಗಿ ಅಥವಾ ಯಾವುದೇ ನಮ್ದು ಗೌರ್ಮೆಂಟ್ ರೂಲ್ಸ್ ಅನ್ನ ಏನು ಮಾನದಂಡನೆ ಕೊಟ್ಟಿರುತ್ತೆ ಅದು ಯಾವುದೇ ಫಾಲೋ ಅಪ್ ಮಾಡ್ಲಾರ್ದೇನೆ ಅಲ್ಲಿ ಟೆಸ್ಟ್ಗಳು ತಗೋತಾ ಇದ್ದಿದ್ದಾರೆ. ಇಲ್ಲಿನ ಅರವಿಂದ್ ಡ್ರೈವಿಂಗ್ ಸ್ಕೂಲ್ ಬಗ್ಗೆ ನಾವು ಈಗಾಗಲೇ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ನಡೆಯಂತ ಅವ್ಯವಹಾರಗಳ ಬಗ್ಗೆ ಹೇಳಿದ್ರು ಕೂಡ ಸುಮಾರು ಅವ್ರು ಡ್ರೈವಿಂಗ್ ಸ್ಕೂಲ್ನ ಸಸ್ಪೆಂಡ್ ಮಾಡ್ಲಿಕ್ಕೆ ಸುಮಾರು 2 ತಿಂಗಳು ಟೈಮ್ ತಗೊಂಡ್ರು. ಇದು ಯಾಕೆ ಇಷ್ಟು ಟೈಮ್ ಬೇಕಾಯಿತು ಅನ್ನೋದು ಗೊತ್ತಿಲ್ಲ. ಅದೇ ರೀತಿ ನಮ್ಮ RTO ಕಚೇರಿಗಳಲ್ಲಿ ಕೆಲವೊಂದು ಸಿಬ್ಬಂದಿಗಳಿದ್ದಾರೆ. ಅವರು ನಮ್ಮ ಡ್ರೈವಿಂಗ್ ಸ್ಕೂಲ್ದವರಿಗೆ ಒಂದು ತಪ್ಪು ದಾರಿನಲ್ಲಿ ಎಳೆಂತ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇವು ಯಾಕೆ ಈ ರೀತಿ ಆಗ್ತಾ ಇದೆ ಅಂತಂದ್ರೆ, ಅವ್ರು ಸುಮಾರು ವರ್ಷದಿಂದ, ಸುಮಾರು 5 ವರ್ಷ 10 ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಿರೋದ್ರಿಂದ ಮುಖ್ಯ ಕಾರಣ ಅಂತ ಹೇಳಿ ತಮಗೆಲ್ಲರಿಗೂ ಇಚ್ಛಿಸ್ತೀನಿ. ಇದೇ ರೀತಿ ಆ ಬಸವ ಕಲ್ಯಾಣಲ್ಲಿ ಏನು ಅಲ್ಲಿದ್ದಂತ RTO GK Biradar ಮತ್ತು ಇನ್ಸ್ಪೆಕ್ಟರ್ ಸಜ್ಜನ್ ಅವರು ಏನಿದ್ದಾರೆ, ಅವರು ಸರಿಯಾಗಿ DL test ಹೋಗ್ತಾ ಇಲ್ಲ. ಅದು ಎಲ್ಲ ಗೊತ್ತಿದ್ರು ಕೂಡ ಗುಲ್ಬರ್ಲಿಂದ ಸುಮಾರು ಜನ ಒಂದೇ ದಿನದಲ್ಲಿ ಸುಮಾರು ಜನ ಹೋದ್ರು ಕೂಡ ಅವ್ರಿಗೆ ಸಹಕರಿಸಿ ಅಲ್ಲಿಂದ ಟೆಸ್ಟ್ ತಗೊಂಡು ಅಲ್ಲಿಂದ ಸರಿಯಾದ ಟೆಸ್ಟ್ ತಗೊಲಾರ್ದೇನೆ ಏನ್ ಲೈಸೆನ್ಸ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಕೂಡಲೇ ಈ ಅವರ ಹುದ್ದೆಲಿಂದ ಸಸ್ಪೆಂಡ್ ಮಾಡಬೇಕು. GK Biradar ಮತ್ತು ಇನ್ಸ್ಪೆಕ್ಟರ್ ಆದ ಮಂಜುನಾಥ್ ಸಜ್ಜನ್ ಅವರಿಗೆ ಕೂಡಲೇ ಇದು ಸಸ್ಪೆಂಡ್ ಮಾಡ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀವಿ. ಇದೇ ರೀತಿ ಇನ್ನೂ ನಾನಾ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಈ ಧರಣಿ ಸತ್ಯಾಗ್ರಹನ ಇಲ್ಲಿ ಮಾಡ್ತಾ ಇದೀವಿ ಅಂತ ಹೇಳಿ ಈ ತಮ್ಮ ಮಾಧ್ಯಮ ಮುಖಾಂತರ ಜನಸಾಮಾನ್ಯರಿಗೆ ಮತ್ತು ನಮ್ಮ ಹಿರಿಯ ಅಧಿಕಾರಿಗಳಿಗೆ ಹಾಗೂ ಇಲ್ಲಿ ಇದ್ದಂತ ಎಲ್ಲ MLAಗಳು, ಮಂತ್ರಿಗಳಿಗೆ ಗಮನಕ್ಕೆ ತರಲಿಕ್ಕೆ ನಾನು ಇಚ್ಛಿಸ್ತೀನಿ ಅಂತೇಳಿ ಹೇಳ್ತೀನಿ.
RTO के अंदर जो है प्रॉपर प्रॉपर चैनल से ये लोग काम नहीं कर रहे। उसकी वजह क्या है बोले तो ये कॉन्ट्रैक्ट बेसिस पे जो लोग एम्प्लॉइज हैं अंदर के, ये लोग क्या है मालूम है, अपने खुद ही फाइल पकड़ के खुद ही ये लोग डायरेक्ट एजेंट के काम कर रहे हैं और जो ड्राइविंग स्कूल्स के जो फाइल्स आते हैं वो लेट कर रहे हैं। अब जैसे यहाँ पर LL card जो हमारा DL होने के बाद कार्ड जो है 15-20 दिन लग रहे हैं देने के लिए, महीना महीना डेढ़ डेढ़ महीना। एक्चुअली वो 8-10 दिन के अंदर देना था, वो नहीं दे के लॉन्ग टर्म में दे। और आपके माध्यम के थ्रू ये बोलना चाहता हूँ कि भाई हमारे ड्राइविंग स्कूल स्टेट यूनियन को अगर आने वाले दिनों में ये लोग रिस्पॉन्स नहीं देंगे तो हर डिस्ट्रिक्ट के अंदर जो भी एम्प्लॉइज यहाँ पर हरासमेंट कर रहा, हमारे यूनियन को सपोर्ट नहीं कर रहा, उसके बारे में तमाम डिस्ट्रिक्ट पे फिर फिर के हम लोगों के उनको डिस्ट्रिक्ट में उनको सस्पेंड कराने का और ट्रांसफर कराने का काम करेंगे। उनके आपके इस मीडिया के थ्रू बोलना चाहिए।
अभी सस्पेंड नहीं करे बोले तो
ಭ್ರಷ್ಟಾಚಾರ ಮತ್ತು ಅಲ್ಲಿ ಏನು ಖಾಸಗಿ ಕಂಪನಿಗಳಿಂದ ನೇಮಕವಾಗಿರುವಂತಹ NIC ಮತ್ತು ರೋಸ್ ಮಾರ್ಟ್ ಕಂಪನಿಯ ಸಿಬ್ಬಂದಿಗಳು ಭ್ರಷ್ಟಾಚಾರ ನಡೆಸುತ್ತಿದ್ದಾರೆ. ಅದರ ವಿರುದ್ಧ ಇವತ್ತು ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಮಾಧ್ಯಮದ ಮುಖಾಂತರ ನಾನು ಮೇಲಧಿಕಾರಿಗಳಿಗೆ ಹೇಳಲು ಬಯಸುತ್ತೇನೆ, ಇವತ್ತು ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕಲಬುರಗಿಯಲ್ಲಿ ಒಂದು ಡ್ರೈವಿಂಗ್ ಟ್ರ್ಯಾಕ್ ಅನ್ನ ನಿರ್ಮಾಣ ಮಾಡಿದೆ. ಅತ್ಯುತ್ತಮ ವಾಹನ ಚಾಲನೆ ಮಾಡುವವರಿಗೆ ಕಾನೂನುಬದ್ಧವಾಗಿ ಒಂದು ಚಾಲನಾ ಪರವಾನಗಿಯನ್ನ ಇಲ್ಲಿಯ ಸಿಬ್ಬಂದಿಗಳು, ವಾಹನ ನಿರೀಕ್ಷಕರು ನೀಡ್ತಾ ಇದ್ದಾರೆ. ಆದರೆ ಕೆಲವೊಂದು ಡ್ರೈವಿಂಗ್ ಸ್ಕೂಲ್ ಮಾಲೀಕರು ತಮ್ಮ ಹಣದ ದಾಹಕ್ಕಾಗಿ ಬಸವ ಕಲ್ಯಾಣ RTO ಅಧಿಕಾರಿಗಳಾದಂಥ ಬೀರಾದರ್ ಸಾಹೇಬರು ಮತ್ತು ಅಲ್ಲಿ ವಾಹನ ನಿರೀಕ್ಷಕರಂತ ಸಜ್ಜನ್ ಅವರ ಜೊತೆ ಶಾಮೀಲಾಗಿ ವಾಹನ ಚಾಲನೆ ಮಾಡದೇ ಬಾರದವರಿಗೂ ಕೂಡ ಅಕ್ರಮವಾಗಿ ಒಂದ ಲೈಸೆನ್ಸ್ಗಳನ್ನ ಕೊಡ್ತಾ ಇದ್ದಾರೆ. ಇದರಿಂದ ನೋಡ್ತಾ ಇದ್ದೀರಿ, ಇವತ್ತು ಇಡೀ ದೇಶದಲ್ಲೇ ದಿನ ದಿನಕ್ಕೆ ಅಪಘಾತಗಳ ಸಂಖ್ಯೆ ಹೆಚ್ಚಾಗಿ ದೈವದತ್ತಾಗಿ ಬಂದಂತ ಮಾನವನ ಅಂಗಾಂಗಗಳನ್ನ ಕಳೆದುಕೊಂಡು ಶಾಶ್ವತವಾಗಿ ಅಂಗವಿಕಲರಾಗಿ ಇವತ್ತು ಜನರು ಒದ್ದಾಡ್ತಾ ಇದ್ದಾರೆ. ಮತ್ತು ಎಷ್ಟೋ ಕುಟುಂಬಗಳು ತಮ್ಮ ಅವಲಂಬಿತರನ್ನ ಕಳ್ಕೊಂಡು ಅನಾಥರಾಗಿದ್ದಾರೆ.
ಇದೆಲ್ಲ ಅವ್ರಿಗೇನು ಬೇಕಾಗಿಲ್ಲ, ಬರೇ ದುಡ್ಡು ಬೇಕು. ಅದಕ್ಕೆ ಈ ಕಲಬುರಗಿಯಲ್ಲಿ ಕೂಡ ಒಂದು ಸಾರಿಗೆ ಇಲಾಖೆಯ ಇಂದ ನಿರ್ಮಾಣವಾಗಿರ್ತಕ್ಕಂಥ ಭಾರಿ ಮೋಟಾರ್ ವಾಹನ ಚಾಲನಾ ತರಬೇತಿ ಕೇಂದ್ರದಲ್ಲಿ ಏನು ಹೆವಿ ಲೈಸೆನ್ಸ್ ಪರವಾನಗಿ ನವೀಕರಣ ಸಂದರ್ಭದಲ್ಲಿ ಒಂದು ದಿನ ತರಬೇತಿ ನೀಡಬೇಕಂತೇಳಿ ಒಂದು ಕಾಯ್ದೆಯನ್ನ ಜಾರಿಗೆ ತಂದಿದ್ದಾರೆ. ಅದು ಗುಲ್ಬರ್ಗದಿಂದ ಸುಮಾರು 8-10 ಕಿಲೋಮೀಟರ್ ದೂರ ಆಗ್ತದೆ. ಆ ತರಬೇತಿ ಕೇಂದ್ರಕ್ಕೆ ಹೋಗುವುದಕ್ಕೆ ಸರಿಯಾದ ರಸ್ತೆ ಕೂಡ ಇರೋದಿಲ್ಲ. ಅಲ್ಲಿ ಯಾವುದೇ ರೀತಿ ಮೂಲಭೂತ ಸೌಕರ್ಯ ಕೂಡ ಇರೋದಿಲ್ಲ. ಅಲ್ಲಿ ಸಿಬ್ಬಂದಿಗೆ ಯಾವುದೇ ರೀತಿ ತರಬೇತಿ ಕೂಡ ಕೊಡಕ್ ಬರಲ್ಲ. ಯಾಕಂದ್ರೆ ಫಸ್ಟ್ ಲೈಸೆನ್ಸ್ ತೊಗೊಳೋರ್ಗೆ ಏನು ತರಬೇತಿ ನಾವು ಕೊಡ್ತೀವಿ ಡ್ರೈವಿಂಗ್ ಸ್ಕೂಲ್ದವರು ಲರ್ನಿಂಗ್ ಲೈಸೆನ್ಸ್ ತೊಗೊಳೋ ಹೊತ್ತಿಗೆ ಆ ತರಬೇತಿ ಕೊಡ್ತಾರೆ ಅವ್ರಿಗೆ. ಸುಮಾರು 8-10 ವರ್ಷ ಹೆವಿ ಲೈಸೆನ್ಸ್ ಗಾಡಿ ನಡೆಸೋರಿಗೆ ಲರ್ನಿಂಗ್ ಲೈಸೆನ್ಸ್ ತೊಗೊಳಾಗ ಕೊಡ್ತಕ್ಕಂಥ ಒಂದು ತರಬೇತಿ ಕೊಟ್ರೆ ಅವ್ರಿಗೆ ಅದರಿಂದ ಏನು ಉಪಯೋಗ ಆದಂತ ಇವತ್ತು ನಾವು ಸರ್ಕಾರ ಪ್ರಶ್ನೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಆ ಒಂದು ಕೇಂದ್ರದಲ್ಲಿ ಸರ್ಕಾರದ ನಿಯಮಾವಳಿ ಪ್ರಕಾರ ಒಂದು ಅಭ್ಯರ್ಥಿಗಳಿಂದ 500 ರೂಪಾಯಿ ತಗೋಬೇಕಂತಿದೆ. ಇವರು 800 ರೂಪಾಯಿ ಹೆಚ್ಚುವರಿಯಾಗಿ ತಗೊಂಡು ಒಂದು ಇದರಲ್ಲಿ ಭ್ರಷ್ಟಾಚಾರ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಲಾರಿ ಮಾಲೀಕರ ಅಸೋಸಿಯೇಷನ್ ದವರು ಕೂಡ ಅಲ್ಲಿ ನೇರವಾಗಿ ಹೋಗಿ ಅವರ ಭ್ರಷ್ಟಾಚಾರವನ್ನ ವಿಡಿಯೋ ಮಾಡಿ ಬಯಲಿಗೆಳೆದು ಜಂಟಿ ಸಾರಿಗೆ ಆಯುಕ್ತರಿಗೆ ಗಮನಕ್ಕೆ ತಂದರೂ ಕೂಡ ಯಾವುದೇ ರೀತಿ ಕ್ರಮ ಆಗಿಲ್ಲ. ಅದೇ ರೀತಿ ಇಲ್ಲಿ ಕಲಬುರಗಿಯಲ್ಲಿ ಅಮಾನತುಗೊಂಡಂತ ಅರವಿಂದ್ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಮಾಲೀಕರ ಮೇಲೆ ಒಂದು ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು ಮತ್ತು ಅವರ ಒಂದೇನು ಕೊಟ್ಟಿರಿ ನೀವು ಪರವಾನಗಿಯನ್ನ ರದ್ದುಪಡಿಸಬೇಕಂತೇಳಿ ನಾವು ಡಿಮ್ಯಾಂಡ್ ಇಟ್ಟು ಹಲವು ಬಾರಿ ಜಂಟಿ ಸಾರಿಗೆ ಆಯುಕ್ತರಿಗೆ ನಾವು ದೂರು ಕೂಡ ಸಲ್ಲಿಸಿದ್ದೀವಿ. ಇದ್ರ ಕೂಡ ಯಾವುದೇ ರೀತಿ ಕ್ರಮ ಆಗ್ತಾ ಇಲ್ಲ. ಈ ಡ್ರೈವಿಂಗ್ ಸ್ಕೂಲ್ ಮಾಲೀಕರೇ ಇವತ್ತು ಬಸವ ಕಲ್ಯಾಣಕ್ಕೆ ಹೋಗಿ ಸುಮಾರು ಒಂದು ವಾರದಲ್ಲಿ 20-30 ಅಭ್ಯರ್ಥಿಗಳನ್ನ ಕರ್ಕೊಂಡೋಗಿ ಅವರಿಗೆ ಯಾವುದೇ ರೀತಿ ವಾಹನ ಚಾಲನೆ ಸರಿಯಾಗಿ ಬರ್ದಾದವರಿಗೆ ಒಂದು ಅಧಿಕಾರಿಗಳ ಜೊತೆ ಶಾಮೀಲಾಗಿ ಇವತ್ತು ಅಕ್ರಮ ಲೈಸೆನ್ಸ್ ಕೊಡ್ತಾ ಇದ್ದಾರೆ. ಆದ್ದರಿಂದ ಈ ಒಂದು ಹೋರಾಟದ ಮುಖಾಂತರ ನಾನು ಒತ್ತಾಯ ಮಾಡ್ತೀನಿ, ಆ ಅರವಿಂದ್ ಡ್ರೈವಿಂಗ್ ಸ್ಕೂಲ್ ಮಾಲೀಕರ ಪರವಾನಗಿಯನ್ನು ಕೂಡಲೇ ರದ್ದುಪಡಿಸಬೇಕು. ಮತ್ತೆ ಏನಿವತ್ತು ಬಸವ ಕಲ್ಯಾಣ RTO ಕಚೇರಿಯಲ್ಲಿ ಅಕ್ರಮವಾಗಿ ಇಲ್ಲಿಂದ ಹೋಗಿರುವಂತ ಅಭ್ಯರ್ಥಿಗಳಿಗೆ ವಾಹನ ಚಾಲನೆ ಮಾಡದೆ ಬರ್ದಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಲೈಸೆನ್ಸ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಡೆಸ್ತಾ ಇದ್ದಾರಲ್ಲ, ಅಲ್ಲಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಾದಂಥ ಬಿರಾದರ್ ಸರ್ ಮತ್ತು ಸಜ್ಜನ್ ಅವರನ್ನ ಕೂಡಲೇ ಅಮಾನತುಗೊಳಿಸಬೇಕಂತೇಳಿ ಸರ್ಕಾರಕ್ಕೆ ಈ ವೇದಿಕೆ ಮುಖಾಂತರ ಒತ್ತಾಯಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಹೆಸರು ಯಲ್ಲಪ್ಪ ದೊಡ್ಡಮನಿ, ಕರ್ನಾಟಕ ರಾಜ್ಯದ ಉಪಾಧ್ಯಕ್ಷರು ಮತ್ತು ಕಲ್ಯಾಣ ಕರ್ನಾಟಕದ ಉಸ್ತುವಾರಿಯಾಗಿ ಕಾರ್ಯನಿರ್ವಹಿಸುತ್ತೇನೆ.